ಪಾವಗಡ ಪಟ್ಟಣದ ದಳವಾಯಿ ಬೀದಿಯ ವಾಸಿಗಳು ಸಪ್ಪಲಮ್ಮ ಮತ್ತು ಕೊಲ್ಲಾಪುರದಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದರು. ಸೋಮವಾರ ಪಾವಗಡ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿರುವ ದೇವತೆಗಳನ್ನು ಮೆರವಣಿಗೆ ಮೂಲಕ ದಳವಾಯಿ ಬೀದಿಗೆ ಕರೆದೊಯ್ಯಲಾಯಿತು. ಈ ವೇಳೆ ಬೃಹತ್ ಭಕ್ತರು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಈ ಜಾತ್ರೆಯ ಬಗ್ಗೆ ದಳವಾಯಿ ಬೀದಿಯ ಮಿಷನ್ ಮನೋಹರು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ಹೇಳಿ, ಈಗ ಪಾವಗಡದ ದಳವಾಯಿ ಬೀದಿಯಲ್ಲಿರ್ತಕ್ಕಂಥವರು ಊರಹಬ್ಬ ಮಾಡ್ತವ್ರೆ.
ದಳವಾಯಿ ಬೀದಿಯಲ್ಲಿ ಸಪ್ಲಮ್ಮ ಕೊಲ್ಲಾಪುರಮ್ಮ ಜಾತ್ರೆಯನ್ನು ಅಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಹಾಂ ಹಾಂ
ಪ್ರತಿ ವರ್ಷ ನಾವು ಮೂರು ವರ್ಷ ಬಾರಿ ಇದು ಮಾಡ್ತಾ ಇದ್ದೀವಿ. ಸಪ್ಲಮ್ಮ ಕೊಲ್ಲಾಪುರಂ ಜಾತ್ರೆಯನ್ನು ನಾವು ಅದ್ಭುತ ಅದ್ದೂರಿಯಿಂದ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ.
ಹಾಂ ಹಾಂ ಎಷ್ಟು ದಿನ ಮಾಡ್ತೀರಾ ಇದು ಹಬ್ಬ?
ನಾವು ಎಲ್ಲ ಹದಿನೇಳು ದಳಬಾವಿ ಬೀದಿ ಎಲ್ಲ ಮಾಡ್ತೀವಿ ನಾವೆಲ್ಲರೂ. ಎಲ್ಲ ಈಶ್ವರನ ದೇವಸ್ಥಾನದ ಹಿಡಿದು ದಳಬಾವಿ ಬೀದಿ ಎಲ್ಲ ಇದು ಮಾಡ್ತೀವಿ.
ಮಾಡ್ತೀರಾ? ಹಾಂ. ಈಗ ಈ ದೇವತೆಗಳನ್ನ ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗ್ತೀರಾ? ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಎಲ್ಲಿ ಆ ದೇವರನ್ನ ಕುಂಡಿಸ್ತೀರಾ ಅಂತ?
ಅಲ್ಲಿ ಒಂದು ಕಟ್ಟೆ ಇದೆ, ಬೇವಿನ ಮರ ಕಟ್ಟೆ.
ಹಾಂ ಹಾಂ
ಅಲ್ಲಿ ಕುಂಡ್ರಿಸಿ ಬೆಳಗ್ಗೆ ಆರತಿ ಮೂಲಕ ಅವ್ರನ್ನ ಜ್ಯೋತಿ ಆರತಿ ಮೂಲಕ ನಾವು ಅವ್ರನ್ನ ಇದು ಮಾಡಿಸಿ ಭಾರಿ ತೃಪ್ತಿ ಇದು ಮಾಡ್ತೀವಿ.
ಹಾಂ ಹಾಂ ಈಗ ಬರೀ ಈಗ ನೀ ನಿಮ್ಮ ಕುಟುಂಬದವರೆಲ್ಲ ಇಲ್ಲ ನಿಮ್ಮ ಸ್ನೇಹಿತರುಗಳು ನೆಂಟರುಗಳಿಗೆಲ್ಲ ಹೇಳಿದ್ದೀರಾ, ಕರೆದಿದ್ದೀರಾ?
ಎಲ್ಲರೂ ನೆಂಟರಿಗೂ ಸ್ನೇಹಿತರಿಗೂ ಎಲ್ಲರಿಗೂ ಹೇಳಿ ಒಂದು ಹಬ್ಬ ಹಬ್ಬ ಥರ ಮಾಡಿಬಿಟ್ಟು ಇದು ನಮ್ಮ ಇದು ನಮ್ಮ ಗ್ರಾಮಕ್ಕೆ ಶುಭ ಇದು ಇದಾಗಲಿ ಅಂತ ಹೇಳಿ ಇದು ಮಾಡ್ತಾ ಇದ್ದೀವಿ.
ಹಾಂ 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 ಒಟ್ಟಿಗೆ ಹಬ್ಬ ಜೊತೆಗೆ ಬಾಡೂಟ ಜೋರಾಗಿರುತ್ತೆ.
ಹಾಂ, ಬಾಡೂಟ ಜೋರಾಗಿರುತ್ತೆ ಎಲ್ಲರೂ.
ಮಂಗಳವಾರ ಬುಧವಾರ ಎರಡು ದಿನ.
ಹಾಂ, ಜ ಮಂಗಳವಾರ ತುಂಬ ಜೋರಾಗಿರುತ್ತೆ.
ಓಕೆ Okay right.
ಇನ್ನು ಪಾವಗಡ ಪಟ್ಟಣದ ಶಿರಾ ರಸ್ತೆಯ ಮಾರ್ಗದಲ್ಲಿರುವ ಮುತ್ಯಾಲಮ್ಮನ ದೇವಸ್ಥಾನದಲ್ಲೂ ಸಹ ಈ ಭಾಗದ ಜನರು ಭಕ್ತರು ಜಾತ್ರೆಯನ್ನ ಹಮ್ಮಿಕೊಂಡಿದ್ದರು. ಸೋಮವಾರ ಮುತ್ಯಾಲಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಗಣಪತಿ ಹೋಮ ಮತ್ತು ಮೃತ್ಯುಂಜಯ ಹೋಮ ಮತ್ತಿತರ ಹೋಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಬಗ್ಗೆ ಹೋಮಗಳ ಬಗ್ಗೆ ಪ್ರಧಾನ ಅರ್ಚಕರಾದ ಹರ್ಷಿತಾನಂದಾಚಾರ್ಯವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ನಮಃ. ಹರಿ ಓಂ. ಹ್ರೀಂಕಾರಾಸನಕಲ್ಪಿತಾಂ ನರಸಿಕಾಂ ಸೌಕ್ಲೀಂ ಕಲಾಬಿಭ್ರತೀಂ ಸುವರ್ಣಾಂ ಭರದಾರಿಣೀಂ ವರಸುಧಾತನೋಜ್ವಲಾಂ ವಂದೇ ಪುಸ್ತಕಮಾಶಂಗುರುಧರಾಂ ಸಗ್ಭೂರಿತಾಂ ಸಗ್ಬ ಸಗ್ಭೂರಿತಾಮಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಲಾ ಶ್ರೀಚಕ್ರ ಸಂಚಾರಿಣೀಂ. ಶ್ರೀ ಆದಿಶಕ್ತಿ ಆತ್ಮಿಕೆಯಾಗಿರತಕ್ಕಂಥ ಶ್ರೀ ಮುತ್ಯಾಲಮ್ಮ ದೇವಿಯವರ ಸನ್ನಿಧಾನದಲ್ಲಿ ನಿನ್ನೆಯಿಂದಲೂ ಕೂಡ ಅಗ್ರೋದಕ ಹರಣ ಅಂದರೆ ಗಂಗೆ ಪೂಜೆಯನ್ನು ಈ ಒಂದು ನಾಗಲಂಬೆಯ ಮಡಿಕೆ ಕ್ಷೇತ್ರದಿಂದ ಅಗ್ರೋದಕ ಹರಣವನ್ನು ತೆಗೆದುಕೊಂಡು ಬಂದು ತದನಂತರ ಈ ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದಲೂ ಕೂಡ ವಿಶೇಷವಾಗಿ ಗಣಪತಿ ಪೂಜೆ, ಪುಣ್ಯಾಹ ವಾಚನಾದಿಗಳು ಮತ್ತು ನೂರ ಎಂಟು ಕಳಶ ಪೂಜಾ ಕೈಂಕರ್ಯಗಳೆಲ್ಲ ನೆರವೇರಿದ್ದು, ಇನ್ನು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ನಾವು ಹೋಮಾದಿಗಳನ್ನು ಪ್ರಾರಂಭವನ್ನು ಮಾಡಿದ್ದೇವೆ. ಮಹಾಗಣಪತಿ ಹೋಮ ಮತ್ತು ಆದಿತ್ಯಾದಿ ನವಗ್ರಹ ದೇವತೆಗಳ ಹೋಮ, ಮಹಾಮೃತ್ಯುಂಜಯ ಸ್ವಾಮಿಯವರ ಹೋಮ, ದಿಕ್ಪಾಲಕ ಹೋಮ, ವಾಸ್ತು ಹೋಮಾದಿಗಳು ಮತ್ತು ಪ್ರಧಾನ ದೇವತಾ ಮುತ್ಯಾಲಮ್ಮ ದೇವಿಯವರಿಗೆ ಸರ್ವಶಕ್ತಿ ಕಳಾ ಹೋಮಾದಿಗಳು, ಪ್ರಧಾನ ಹೋಮಾದಿಗಳು, ಮಹಾಪೂರ್ಣಾವತಿ ಕೈಂಕರ್ಯ ಕೂಡ ಇವತ್ತಿನ ಇವತ್ತೇ ಕೂಡ ಮುಗಿಯುತ್ತೆ. ಯಾಕೆಂದರೆ ನಾಳೆ ಜಾತ್ರಾ ಮಹೋತ್ಸವ ಇರೋದ್ರಿಂದ ಇವತ್ತೇ ಮಹಾಪೂರ್ಣಾವತಿ ಕೈಂಕರ್ಯ ಕೂಡ ಮುಗಿಯುತ್ತೆ. ತದನಂತರ ಅಮ್ಮನವರಿಗೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಮಹಾದೃಷ್ಟಿ ಮಹಾಮಂಗಳಾರತಿ ಕಾರ್ಯಕ್ರಮ ಅದ್ಭುತವಾಗಿ ನೆರವೇರ್ತದೆ.
ಸ್ವಾಮಿ, ಈ ಹೋಮಗಳ ಫಲ ಏನು ಅಂತ, ಹೋಮ ಮಾಡೋದು ಉದ್ದೇಶ ಏನು ಅಂತ?
ನೋಡಿ, ಯಾಕೆಂದರೆ ಆಗಮಶಾಸ್ತ್ರದಲ್ಲಿ ಹೇಳುತ್ತೆ ಅಗ್ನಿಮುಖ ವೈ ದೇವಾಹ ಅಂತ. ಅಗ್ನಿಯ ಮೂಲಕ ನಾವು ಯಾವ ದೇವತೆಗಳಿಗೆ ಆವಿಷ್ಕಾರವನ್ನು ಕೊಡ್ತೇವೋ ನೇರವಾಗಿ ಆ ಭಗವಂತನಿಗೆ ಸಲ್ಲುತ್ತೆ ಅಂತ ಸರ್ವ ವೇದಗಳು ಹೇಳುತ್ತೆ. ಹಾಗಾಗಿ ಶಾಸ್ತ್ರ ಪುರಾಣಗಳ ಪ್ರಕಾರವಾಗಿ ಋಷಿ ಪರಂಪರೆಯಿಂದ ಬಂದಿರತಕ್ಕಂಥ ಯಜ್ಞ ಯಾಗಗಳನ್ನು ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಹಿಂದಿನ ಅಲ್ಲಿ ಜಾತ್ರೆ ಮಾಡ್ತಾ ಇದ್ರು ಅಂತ ಈ ಗ್ರಾಮದವರು ಹೇಳ್ತಾ ಇದ್ರು. ಹಾಗಾಗಿ ಆ ಇಪ್ಪತ್ತು ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಹೋಮಾದಿಗಳು ಈಗ ಇಪ್ಪತ್ತು ವರ್ಷ ಆದಮೇಲೆ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಬಹಳ ಆಗಮೋಕ್ತವಾಗಿ, ಶೈವಾಗಮೋಕ್ತವಾಗಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು ಸ್ವಾಮಿ?
ಹರ್ಷಿತಾಚಾರ್ಯ ಅಂತ ಹೇಳಿ.
Okay okay.
Anil Mahadev ಜೊತೆ ಸತ್ಯ ಲೋಕೇಶ್, ಪಾವಗಡ ಪವರ್ ನ್ಯೂಸ್.